ಎಲ್ಲ ಸ್ನೇಹಿತರಿಗೂ ನನ್ನ ಈ ವಿಡಿಯೋಗೆ ಸ್ವಾಗತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಕೈಪುಂಜಾಲ್ ದರ್ಗಕ್ಕೆ ಹೋಗುವ ಮೂಲಕ ಪ್ರಾರಂಭಿಸ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ಇದು ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಸಫರ್ ತಿಂಗಳ ಕೊನೆಯ ಬುಧವಾರ ಒಂದು ವರ್ಕತ್ತ ಬದನಾಸೆ ಅಂತ ಹೇಳ್ತಾರೆ ಇಲ್ಲಿ ಬ್ಯಾರಿ ಭಾಷೆಯಲ್ಲಿ. ಅದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಿಗೆ ಜ್ವರ ಬಂದ ದಿನ ಅಂತ ಒಂದು ಇದಿತ್ತು. ಆ ಅವತ್ತಿನ ದಿನ ಕೂಡ ಅಷ್ಟು ಒಳ್ಳೆಯ ದಿನ ಅಲ್ಲ ಅಂತ ಕೂಡ ಹೇಳ್ತಾರೆ. ಮತ್ತೆ ತುಂಬಾ ಪ್ರಾರ್ಥಿಸಲು ಕೂಡ ತುಂಬಾ ಇರ್ತದೆ. ಅದು ಬಿಟ್ಟು ಈ ಸಫರ್ ತಿಂಗಳ ಕೊನೆಯ ದಿನ ಈ ದರ್ಗಾಗಳು ಮತ್ತೆ ಇತರ ಮಹಾತ್ಮರ ಈ ದರ್ಗಾಗಳನ್ನೆಲ್ಲ ಸಂದರ್ಶಿಸುವುದು ತುಂಬಾ ಜನ ಹೋಗ್ತಾರೆ. ಹಾಗೆ ಇದೇ ರೀತಿ ಕೈಪುಂಜಲ್ನಲ್ಲಿ ಒಂದು ದರ್ಗಾ ಇದೆ. ಕೈಪುಂಜಲ್ ಅಂದ್ರೆ ಕಾಪು ಸಮೀಪ, ಕಾಪುವಿನಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಆಗುವ ಒಂದು ಊರು. ಇಲ್ಲಿ ಮುಸ್ಲಿಮರೇ ಇಲ್ಲ ಈ ಊರಿನಲ್ಲಿ, ಎಲ್ಲ ಅನ್ಯಧರ್ಮೀಯ ಸಹೋದರರೇ ವಾಸವಾಗಿರುವುದು. ಆದ್ರೂ ಕೂಡ ಇಲ್ಲೊಂದು ದರ್ಗಾವಿದೆ. ಆ ದರ್ಗಕ್ಕೆ ಸಫರ್ ತಿಂಗಳ ಕೊನೆಯ ಬುಧವಾರದಂದು ತುಂಬಾ ಜನ ಬರ್ತಾರೆ. ಅಂದ್ರೆ safar ziyarath ಎಂದು ಅವತ್ತು ಹೇಳ್ತಾರೆ. ಈಗ ಅಲ್ಲಿಯ ವಿಶೇಷತೆಗಳು ಏನು ಅಂತ ನಾವು ನೋಡೋಣ ಬನ್ನಿ ಸ್ನೇಹಿತರೆ, ಅಲ್ಲಿಗೆ ಹೋಗೋಣ ನಾವು. ಈಗ ನಾನು ಅಲ್ಲೇ ಇದ್ದೇನೆ ಕಡಲ ಬದಿಯಲ್ಲಿ, ಆದ್ರೆ ಅಲ್ಲಿ ದರ್ಗಾದ ಹತ್ತಿರ ಹೋಗ, ಕಡಲ ಬದಿಯಲ್ಲಿಯೇ ದರ್ಗಾ, ಅಲ್ಲಿಗೆ ಹೋಗೋಣ ಸ್ನೇಹಿತರೆ. ಓಕೆ
ಸ್ನೇಹಿತರೆ, ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನಲ್ಲಿರುವ ಕೈಪುಂಜಾಲ್ ಎಂಬ ಪುಟ್ಟ ಊರು ಇದು. ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸೈಯದ್ ಅರಬಿ ವಲಿಯುಲ್ಲಾರವರ ದರ್ಗಾ ಬಹಳ ಪ್ರಾಚೀನ ದರ್ಗಾ ಇದು. ಇಲ್ಲಿ ಬಹುತೇಕ ಅನ್ಯಮತೀಯ ಸಹೋದರರೇ ವಾಸಿಸುತ್ತಿರುವ ಕಾರಣ ಯಾವುದೇ ಮುಸ್ಲಿಮರಿಲ್ಲ ಇಲ್ಲಿ ಕಡಲ ಬದಿಯಲ್ಲಿ ಈ ಪ್ರದೇಶದಲ್ಲಿ. ಆದರೂ ಕೂಡ ಇಲ್ಲಿ ದರ್ಗಾ ಇದೆ. ಈ ದರ್ಗಾವನ್ನು ಬಹಳ ಗೌರವ ಆದರದಿಂದ ಅವರು ಗೌರವಿಸುತ್ತಾರೆ. ಅದೇ ರೀತಿ ಇಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಬೆಳಿಗ್ಗೆ ಬೇಗ ಅಥವಾ ಮೀನಿಗೆ ಹೊರಡುವಾಗೆಲ್ಲ ಪ್ರಾರ್ಥಿಸುತ್ತಾರೆ. ಈ ಸಫರ್ ತಿಂಗಳ ಕೊನೆಯ ಬುಧವಾರದಂದು, ಇಸ್ಲಾಮಿಕ್ ತಿಂಗಳು ಸಫರ್, ಅದರ ಕೊನೆಯ ಬುಧವಾರ ಅವತ್ತು ಇಲ್ಲಿ safar ziyarath ಎಂಬ ಕಾರ್ಯಕ್ರಮ ಕೂಡ ನಡೆಯುತ್ತದೆ. ದೂರ ದೂರದ ಊರಿನಿಂದ ಹಾಗೂ ಹತ್ತಿರದ ದೂರಿನಿಂದ ಸಾವಿರಾರು ಜನರು ಇಲ್ಲಿಗೆ ಸಂದರ್ಶನಕ್ಕೆ ಬರುತ್ತಾರೆ ದರ್ಗಾಕ್ಕೆ. ಹೆಂಗಸರು ಗಂಡಸರು ಎಲ್ಲರೂ ಕೂಡ. ನಾನೀಗ ಗಂಡಸರ ಸೆಕ್ಷನ್ನಲ್ಲಿದ್ದೇನೆ ನೋಡಿ. ಇಲ್ಲಿ ಒಂದು ಗಂಜಿ ವಿತರಣೆ ಮಾಡ್ತಾರೆ, ಸಿಹಿ ಗಂಜಿ ಪಾಯಸದ ಥರ. ಅದು ಕೂಡ ತುಂಬ ಫೇಮಸ್ ಇಲ್ಲಿಯದ್ದು. ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ದರ್ಗಾ ಹೇಗಿದೆ ಅಂತ. ನೋಡಿ, ಅಲ್ಲಿ ಡೆಕೋರೇಷನ್ ಮಾಡಿ ನಿಮಗೆಲ್ಲ ಕಾಣ್ತಾ ಇದೆ. ಬಹಳಷ್ಟು ಕರಾಮತ್ತು ಹೊಂದಿರುವ ದರ್ಗಾ ಇದು. ಇಲ್ಲಿ ಬಹಳಷ್ಟು ಜನ ಹರಕೆಯನ್ನು ಕೂಡ ಇಡ್ತಾರೆ. ಅವರವರ ಉದ್ದೇಶಗಳನ್ನು ಇಲ್ಲಿ ತಿಳಿಸಿ ಸರ್ವಶಕ್ತನಾದ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಮಹಾನರ ಬರ್ಕತ್ನಿಂದ ನಮ್ಮ ಕಷ್ಟ ಪರಿಹರಿಸು ಅಂತ ಇಲ್ಲಿಗೆ ಬರ್ತಾರೆ. ಎಲ್ಲರ ಕಷ್ಟ ಕೂಡ ಪರಿಹಾರ ಆಗುವಂಥ ಒಂದು ಅದ್ಭುತವಾದ ದರ್ಗಾ ಇದು. ಎಲ್ರಿಗೂ ಗೊತ್ತಿದೆ, ಕೈಪುಂಜಾಲ್ ಅಂದರೆ ಬಹುತೇಕ ಉಡುಪಿ ಜಿಲ್ಲೆಯ ಬಹುತೇಕ ಜನರಿಗೆ ಗೊತ್ತಿರುವಂತಹ ಪ್ರದೇಶ.
ಈ ಒಂದು ದರ್ಗಾದ ಕಾರಣದಿಂದ ಮುಸ್ಲಿಂ ಸಮುದಾಯದ ಎಲ್ಲರಿಗೂ ಕೈಪುಂಜಾಲ್ ಎಂಬುದು ಗೊತ್ತು. ಅದೇ ರೀತಿ ಫ್ರೆಂಡ್ಸ್, ಇಲ್ಲಿ ಈ ದರ್ಗಾ ಇರುವ ಕಾರಣದಿಂದಾಗಿದೆ ಇಲ್ಲಿ ಒಂದು ಮತ ಸೌಹಾರ್ದತೆ ಅಥವಾ ಜಾತಿ ಸೌಹಾರ್ದತೆ ಕೂಡ ನೆಲೆ ನಿಂತಿರುವುದು. ಎಲ್ಲ ಧರ್ಮದವರು ಕೂಡ ಈ ದರ್ಗಕ್ಕೆ ಗೌರವಿಸುತ್ತಾರೆ ಹಾಗೂ ಬೆಲೆ ಕೊಡುತ್ತಾರೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇಲ್ಲಿರುವ ವಿಶೇಷತೆಗಳನ್ನು ಹೇಳಿ ತೀರದು. ಸ್ವಂತ ಅನುಭವ ಕೂಡ ಕೆಲವರಿಗೆ ಆಗಿದೆ. ಈ ಗಂಜಿ ಕೂಡ ನೋಡಿ, ಇದು ಎಷ್ಟು ಮಾಡ್ತಾರಂತ ಲೆಕ್ಕ ಇಲ್ಲ, ಅಷ್ಟು ಖಾಲಿ ಆಗ್ತದೆ ಮಾಡಿದಷ್ಟು. ಆ ಥರ ಸಹ ಬೆಳಿಗ್ಗೆಯಿಂದ ಸಂಜೆ ತನಕ ಕೊಡ್ತಾನೇ ಇರ್ತಾರೆ ಪಾಯಸ. ನಾನು ಗಂಜಿ ಅಂತ ಹೇಳ್ತಿದ್ದೇನೆ, ಪಾಯಸ. ನೋಡಿ ಸ್ನೇಹಿತರೆ, ಈಗ ನೋಡಿ ಅಲ್ಲಿಂದ ನೋಡಿ, ಇದು beach side ಎಲ್ಲ ತುಂಬ ಜನ ಇದ್ದಾರೆ. ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ನಿಮಗೆ ಕಾಣ್ತಾ ಇರ್ಬೋದು. ಈ ಬೀಚ್ ಸೈಡಲ್ಲಿ ಕೂಡ ತುಂಬ ಜನ ಇದ್ದಾರೆ. ದರ್ಗಾದ ಹತ್ತಿರವೇ ಕಡಲ ತೀರ ಆದ ಕಾರಣ ಅಲ್ಲಿಗೆ ಬಂದು ಜನ ಸ್ವಲ್ಪ ಹೊತ್ತು ರೆಸ್ಟ್ ತೆಕ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡೆಲ್ಲ ಹೋಗ್ತಾರೆ ದರ್ಗಕ್ಕೆ ಬಂದವರು. ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬ ಚಂದದ ಪ್ರದೇಶದಲ್ಲೊಂದು ದರ್ಗಾ ಇದೆ. ಅದು ಕೂಡ ಒಂದು ಕೋಮು ಸೌಹಾರ್ದತ ನೆಲೆಯಲ್ಲಿ ನೆಲೆಗೊಂಡಿದೆ ಅಂತಲೇ ಹೇಳ್ಬೋದು. ಬಹುತೇಕ ಹಿಂದೂ ಸಹೋದರರು ಬೆಳಿಗ್ಗೆನೇ ಬಂದು ಈ ದರ್ಗಾವನ್ನು ಸಂದರ್ಶಿಸಿ ಹೋಗ್ತಾರೆ ಸ್ನೇಹಿತರೆ. ನಾವು ಅವರಂದುಕೊಂಡ ಎಲ್ಲ ಕಾರ್ಯಗಳು ಕೂಡ ಇಲ್ಲಿ ಸಕ್ಸಸ್ ಆಗ್ತದೆ. ಆ ಕಾರಣದಿಂದ ಅವರು ಕೂಡ ಬಹಳ ಗೌರವಿಸುತ್ತಾರೆ. ಉರುಸ್ ಸಂದರ್ಭದಲ್ಲಿ ಯಾರಿಗೂ ಇಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ ಸ್ನೇಹಿತರೆ.
ಸ್ನೇಹಿತರೆ, ವಿಡಿಯೋ ಹೇಗೆ ಅನ್ಸಿತ್ತು ಅಂತ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸುತ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ಸ್ನೇಹ ಹೀಗೆ ಇರಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್.